ವಿದ್ಯಕ್ಕ, ಅಂಜು ಯಾವ ಥರ ಬಾಯ್ ಬಿಡ್ತಾಳೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ ಅನ್ನಕ್ಕೆ ಯಾವ ಥರ ಬಾಯ್ ಬಿಡ್ತಾಳೆ ಮನೇಲಿ ಅನ್ನ ತಿನ್ನು ಅಂದಾಗ, ಪೂರಿಗೆ ಯಾವ ಥರ ಬಾಯ್ ಬಿಡ್ತಾಳೆ ಅಂತ. ಹಲೋ ಎವ್ರಿವನ್, ನಾನಿವತ್ತು ಅಜ್ಜಿ ಮನೆಗೆ ಬಂದಿದ್ದೀನಿ. ಇಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಕುಳ್ಳಿ ನನಗೆ ಹಾಯ್ ಮಾಡಿಲ್ಲ ಅಂತ ಬೈದಿದ್ದೆ, ಅದಕ್ಕೆ ಅವಳು ಎಷ್ಟು ರಿಯಾಕ್ಟ್ ಮಾಡ್ತಾಳೆ ಅಂತ ತೋರಿಸ್ತೀನಿ, ಹಾಗೆ ನೋಡ್ತಾ ಇರಿ. ಏನೇ ಕುಳ್ಳಿ ಹೇಳೆ ಈಗ,
ಫೋನಲ್ಲಿ ಕಾಲ್ ಮುಗಿತೀನಿ ಅಂದಲ್ಲ,
ಯಾಕೆ ಕಾಲು ಮುಗಿತೀನಿ ಅಂದೆ?
ಯಾಕೆಂದ್ರೆ ನೀವು ನನ್ನ ಕರ್ಕೋಗಕ್ಕೆ.
ಕರ್ಕೊಂಡು ಹೋಗಕ್ಕೆ ಅಂತೆಲ್ಲ ಹೇಳ್ಬೇಡ, ಕರೆಕ್ಟಾಗಿ ಹೇಳು. ನಾನು ನಿನ್ಗೇನಕ್ಕೆ ಹೇಳಿದ್ದೀನಿ ಹೇಳಿದ್ಯಾ ನೀನು ಅಂತ ನನಗೆ.
ಹಾ, ನೆನ್ನೆ ಆಯ್ ಮಾಡಿರ್ಲಿಲ್ವಲ್ಲ, ಅದಕ್ಕೆ
ಹಾಂ, ಅದಕ್ಕೆ
ಇವಾಗ ಕಾಲ್ ಮುಗಿತಿದ್ದೀನಿ.
ಹ್ಞೂ ಹ್ಞೂ ಏನು ಕಾಲು ಕಟ್ಕೊಬಿಟ್ಟು ಈಗೇನು?
ಸಿಟಿಗೆ ಹೋಗ್ಬೇಕು, ಸಿಟಿಗೆ.
ಹಾಂ, ಯಾಕೆ
ಆ ಬಟ್ಟೆ ತಗೋಬೇಕು.
ಏನಕ್ಕೆ ಬಟ್ಟೆ ಬೇಕು ನಿಂಗೆ?
ಆ, ಗೌರಿ ಗಣೇಶನಿಗೆ.
ಗೌರಿ ಗಣೇಶಂಗ? ಗೌರಿ ಗಣೇಶಂಗೆ ನಿನಗೆ ಯಾಕೆ ಬಟ್ಟೆ ತತ್ತಾರೆ?
ಹೌದು, ತರಲೆ.
ನೀನೇನು ಗೌರಿಯ ಗಣೇಶನ?
ನಾನು ಗೌರಿ.
ಗೌ ಹಾಕಿದ್ಯಲ್ಲ ಬಟ್ಟೆ, ಇದೇ ಚೆನ್ನಾಗಿದೆ, ಇದನ್ನೇ ಹಾಕೊಬಿಡು.
ಬೇಡ,
ಹಾಂ, ಇದನ್ನ ಯಾರು ತಂದಿದ್ದು?
ನೀವೇ ನೀವೇ.
ಹಾಂ, ನಾನೇ. ಇವತ್ತು ಯಾವ ಥರ ಬೇಕು ಬಟ್ಟೆ?
ಇದೇ ತರ ಫ್ರಾಕು.
ಫ್ರಾಕ್ ಬೇಕು, ಸೀರೆ ಬೇಡವಾ?
ಸೀರೆ ಅಲ್ಲ, ಅವು ಒಂದು ರೇಷ್ಮೆ ಸೀರೆ ತಕೊಂಡು ಅದ್ರಲ್ಲಿ ಲಂಗ ಬ್ಲೌಸ್ ಹೊಲ್ಸ್ಕೊಂಡು.
ಈಗ ಹೂವಿನ ಸೀರೆ ತಗೋತಿದ್ಯಾ?
ಹ್ಮ್, ಆಮೇಲೆ ಅದು ಎಲ್ಬಿರಕ್ಕೆ ಅವೊಂದ್ ಸೀರೆ.
ಎನ್ಯಾ? ಓ, ಅದು ಫಿಕ್ಸ್ ಆಗ್ಬಿಟ್ಟೈತ ಹಂಗಾರೆ.
ಹ್ಮ್, ನಾನು ಶ್ರೇಯಕ್ಕ ಇಬ್ರು ತಗೋತಿದ್ವಿ.
ಶ್ರೇಯಿಂಗ್ ಒಂದು ಸೀರೆ ಬೇಕು, ನಿನಗೆಲ್ಲಿ ಸಿಕ್ಕದು?
ಶ್ರೇಯಕ್ಕಂಗೊಂದ್ ಸೀರೆ, ನನ್ಗೊಂದ್ ಸೀರೆ.
ಹಾಯ್.
ಎಲ್ಲೋಗಿದೆ?
ಸೈಕಲ್ ಹೊಡಿಯಕ್ಕೆ.
ಸೈಕಲ್ ಹೊಡ್ಯಕ್ ಹೋಗಿದ್ದ ವಿದ್ಯಕ್ಕ?
ಹಾ. ನಾನೇನೋ ನೀನು ಅದೆಲ್ಲ ಹೋಗಿ ಕೆಲ್ಸ ಬರ್ತೀನಿ ಅಂತ ಅನ್ಕೊಂಡೆ ಕಣೆ. ನಾನು ಹೋಗ್ಬಿಟ್ಟು ಕೆಲ್ಸ ಬರ್ತೀನಿ ಅಂತ ಹೋಗಿದ್ದು.
ಅಲ್ಲ, ನಮ್ ವಿದ್ಯಕ್ಕ ಏನೋ ಬಾರಿ ಮಗ ಆಟ ಆಡಕ್ ಹೋಗಿ ಏನೋ ಕಪ್ ಗೆತ್ಕ ಬರ್ತಾನೆ ಅಂತಂದ್ರಲ್ಲ, ಈ ಈ ಡುಮ್ಸು ಸೈಕಲ್ ಹೊಡ್ಯಕ್ ಹೋಗಿದ್ದು.
ಹಾಯ್ ರೋಯಿ. ಅಲ್ಲಿ ನೋಡಿದ್ರೆ ಅದೇನೋ ಆಟ ಆಡಿಸ್ತಾ ಇದಾರಲ್ಲ ಗ್ರೌಂಡ್ ಅಲ್ಲಿ.
ರೆಡಿನಾ?
ಹ್ಮ್,
ಓಹೋ, ಆ ಬ್ಯಾಗಲ್ಲಿ ಏನಿದೆ?
ಏನು ಇಲ್ಲ.
ಏನೂ ಇಲ್ವಾ? ಅಟ್ಲೀಸ್ಟ್ ದುಡ್ಡಾರು ತರ್ಬೇಕಲ್ವೇನೆ?
ಅಯ್ಯೋ, ಎಕ್ಕ ಬರ್ತಿದ್ದೀನಿ.
ಖಾಲಿ ಬ್ಯಾಗ್ ಅಲ್ಲಾಡ್ಸ್ಕೊ ಬರ್ತಾ ಇದೀಯಾ?
ಹೌದು, ನೋಡಿ ಎಷ್ಟು ತುಂಬ ಐತೆ ಹೊಂಗುವೆ.
ಬಾ, ಆಯಿತು, ಟೈಮ್ ಆಯಿತು.
ಹ್ಮ್.
ನಿನ್ನೆ ನಾವು ಶ್ರೇಯಿಂಗೆ ಬಂದಿದ್ವಲ್ಲ ಜಮ್ಜಮ್ ಬಜಾರ್ಗೆ, ಅದೇ ಥರ ಬಟ್ಟೆ ಬೇಕು ಅಂತಂದ್ಲು ಅವಳು. ನಿನ್ನೆ ಪ್ರಕಾಶ್ ಜ್ಯುವೆಲರ್ಸಲ್ಲಿ ನನಗೆ ಹಾಯೇ ಮಾಡಲಿಲ್ಲ. ನಮ್ಮ ಚಿಕ್ಕಮ್ಮಂಗೆ ಶ್ರೇಯಿಂಗೆ ಮಾತ್ರ ಹಾಯ್ ಮಾಡಿದ್ಲು, ನನಗೆ ಹಾಯ್ ಮಾಡಲಿಲ್ಲ. ಅದಕ್ಕೆ ನೀನು ನಂಗೆ ಹಾಯ್ ಮಾಡಲಿಲ್ಲ, ನಾನು ಕರ್ಕೊಂಡು ಹೋಗಲ್ಲ ಅಂದೆ. ಆಯಿತು, ನಿಮ್ಮ ಕಾಲು ಕಟ್ಕೊತೀನಿ, ಪ್ಲೀಸ್ ಕರ್ಕೊಂಡೋಗಿ ಅಂತಂದ್ಲು. ಅದಕ್ಕೋಸ್ಕರ ಜಸ್ಟ್ ಫನ್ನಿ ಆಗಿ ಅಂತ ಹೇಳಿ ಅದನ್ನು ಮಾಡಿದ್ದು. ನೆಕ್ಸ್ಟು ಅವಳನ್ನು ಕೂಡ ಕರ್ಕೊಂಡು ನಾನೀಗ ಜಮ್ಜಮ್ ಬಜಾರಿಗೆ ಬಂದ್ವಿ. ಜಮ್ಜಮ್ ಬಜಾರಲ್ಲಿ ಇವಳು ಸ್ವಲ್ಪ ವೈಟ್ ಇದ್ದಾಳೆ ಅಲ್ವ, ಇವಳಿಗೆ ಸ್ವಲ್ಪ ಡಾರ್ಕ್ ಕಲರ್ ಶೇಡಲ್ಲಿ ನೋಡೋಣ ಅಂತ ಹೇಳಿ ಡಾರ್ಕ್ ಶೇಡಲ್ಲಿ ನೋಡ್ತಾ ಇದ್ದೀವಿ. ಇವಳ ಹತ್ರ ಮರೂನು ಎಲ್ಲ ಇದೆ, ಅದಕ್ಕೆ ಈ ಸತಿ ಸ್ವಲ್ಪ ಬೇರೆ ಕಲರ್ ನೋಡೋಣ ಅಂತ ಹೇಳಿ ಈ ಕಲರ್ಗಳನ್ನ ನೋಡ್ತಾ ಇದ್ದೀವಿ. ಅದರಲ್ಲೂ ಇವನ್ಗಳದ್ದು ಕ್ವಾಟ್ಲೆ ಜಾಸ್ತಿ ಆಗಿತ್ತು. ವೀಡಿಯೋ ಮಾಡಬೇಡ ಅವಳದು ಅಂತ ಹೇಳಿ, ಅವನದ್ದು ಕಾಮನ್ ಇದ್ದೇ ಇರುತ್ತೆ. ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ, ನಾವು ಯಾವ್ದು ತೊಗೊಂಡ್ವಿ, ಯಾವ ಥರ stitch ಮಾಡಿಸಿದ್ವಿ ಅಂತ ನಾನು ಹಬ್ಬದ ದಿನ ತೋರಿಸ್ತೀನಿ. ಬಟ್ ಇವಳಿಗೆ ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಏನೇ ಆದರೂ ಹೆಣ್ಮಕ್ಳಿಗೆ ಬಟ್ಟೆಗಳು ಎಷ್ಟು ಚೆನ್ನಾಗಿ ಸಿಗುತ್ತೆ ಅಂದರೆ, ನಮ್ಮಂಥ ಗಂಡೆತ್ತಿರೋರಿಗೆ ಅದೊಂದು ಸ್ವಲ್ಪ ಸ್ಟಮಕ್ ಬರ್ನಿಂಗ್ ಆಗುತ್ತೆ. ಯಾಕಂದರೆ ಯಾವ ಯಾವ ಥರ ಯಾವುದಾದ್ರೂ ತೊಗೊಂಡು ಏನಾದರೂ ಹೊಲಿಸ್ಬೋದು, ಯಾವ್ದು ಹಾಕಿದ್ರೂ ಚೆನ್ನಾಗಿ ಕಾಣಿಸ್ತಾರೆ ಹೆಣ್ಮಕ್ಳಿಗೆ. ಬಟ್ ಗಂಡು ಮಕ್ಳಿಗೆ ಆ ಥರ ಆಗೋದಿಲ್ಲ. ಮತ್ತು ಇವಳಲ್ಲಿ ಇನ್ನೊಂದೇನು ಇಷ್ಟ ಆಗುತ್ತೆ ಅಂದರೆ, ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ತೀವಿ, ಇದು ಚೆನ್ನಾಗಿ ಕಾಣುತ್ತೆ ಅಂಜು ನಿನಗೆ ಅಂತ ಹೇಳಿದ ತಕ್ಷಣ ಹೌದಾ ಚೆನ್ನಾಗಿ ಕಾಣಿಸುತ್ತಾ, ಓಕೆ ಸರಿ ಆಯಿತು ಇದೇ ಇರಲಿ ಅಂತ ಒಪ್ಕೊಂಡ್ಬಿಡ್ತಾಳೆ. ಇದು ಆ ಥರ ಮಕ್ಳುಗಳಿಗೆ ಆ ಥರ ಇರಬೇಕಪ್ಪ ಮಕ್ಳುಗಳು. ಇನ್ನು ಕೆಲವೊಂದು ಇರ್ತಾರೆ, ನಂಗೆ ಇದು ಇಷ್ಟ ಆಗಲ್ಲ, ನೀವು ನೋಡಿದ್ದು ಇಷ್ಟ ಆಗಲ್ಲ ಅಂತಾರೆ. ಬಟ್ ಈ ಥರ ಇದ್ದರೆ ಬಟ್ಟೆ ತೆಗಿಯೋದಕ್ಕೂ ಕೂಡ ಖುಷಿ ಆಗುತ್ತೆ. ಬಟ್ ಇವನಿದ್ದಾನಲ್ಲ ಸುಗ್ರೀವ, ಅವ್ನಿಗೆ ಆ ಥರ ಅಲ್ಲ, ಅವ್ನಿಗಿಷ್ಟ ಆಗಿದ್ದೇ ತೆಗಿಬೇಕು. ನಾವು ತೆಗ್ದಿದ್ದು ಹಾಕು ಅಂತಂದರೆ ಇಲ್ಲ ನಂಗೆ ನೀವು ತೆಗ್ದಿದ್ದು ಇಷ್ಟ ಇಲ್ಲ, ನನಗೆ ಇದಿಷ್ಟ ಆಗುತ್ತೆ ಅಂತಾನೆ. ಯಾವಾಗಲೂ ನಾವು ತೆಗ್ದಿದ್ದು ಒಪ್ಪೋದೇ ಇಲ್ಲ ಅವನು. ಇದನ್ನು ತೊಗೊಂಡು ಇದಕ್ಕೆ ಮತ್ತೆ ಒಳಗಡೆಗೆ ಲೈನಿಂಗ್ ಬಟ್ಟೆ ತೊಗೊಂಡು ಇಲ್ಲೇ ಸ್ಟಿಚಿಂಗು ಕೂಡ ಕೊಟ್ಬಿಟ್ಟು ಹೋದ್ ಹೋದ್ವಿ. ಯಾಕಂದರೆ ನೆಕ್ಸ್ಟ್ ವೀಕಿಗೆ ಬೇಕಲ್ವ, ಸೊ ಇವಳಿಗೂ ಕೂಡ ಅಂತ ಹೇಳಿ. ಇವಳಿಗೆ ಸ್ಟಿಚಿಂಗಿಗೆ ಇಲ್ಲಿ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು, ಯಾಕಂದರೆ ಇವಳು ಸೈಜ್ ಚಿಕ್ಕ ಇರೋದ್ರಿಂದ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಇದನ್ನೆಲ್ಲ ಕೊಟ್ಟು ನೆಕ್ಸ್ಟ್ ಅವನಿಗೆ ಬಟ್ಟೆ ಶಾಪ್ ಮಾಡಬೇಕಿತ್ತಲ್ವ, ನೆಕ್ಸ್ಟ್ ಇಲ್ಲಿಂದ ಅವನಿಗೆ ಮ್ಯಾಕ್ಸ್ ಅಥವಾ ಟ್ರೆಂಡ್ಸ್ಗೆ ಹೋಗೋಣ ಅಂತ ಹೇಳಿ ನಾವು ಫಸ್ಟು ಮ್ಯಾಕ್ಸಲ್ಲಿ ನೋಡೋಣ ಅಂತ ಹೇಳಿ ನಾನು ಇವತ್ತು ಈ ಮ್ಯಾಕ್ಸಿಗೆ ಬಂದುಬಿಟ್ಟಿದ್ದೀನಿ. ಹ್ಯಾಬಿಟೇಟ್ ಮಾಲ್ಗೆ ಹೋಗಿಲ್ಲ, ಯಾಕಂದರೆ ಇಲ್ಲಿ ಸ್ವಲ್ಪ ಶಾಪ್ ದೊಡ್ಡದಿರೋದ್ರಿಂದ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನೇ ಹೇಳಿ ಹೆಣ್ಮಕ್ಳಿಗೆ ಹೇಗಾದರೂ ಬಟ್ಟೆ ಹುಡುಕ್ಬೋದಪ್ಪ, ಈ ಗಂಡು ಮಕ್ಳಿಗೆ ಬಟ್ಟೆ ಹುಡುಕಿ ಅವ್ರಿಗೆ ಸೆಲೆಕ್ಟ್ ಮಾಡಿ ಅವ್ರಿಗೆ ಒಪ್ಸೋ ಅಷ್ಟೊತ್ತಿಗೆ ನಿಜವಾಗ್ಲೂ ತಲೆನೋವು ಬಂದ್ಬಿಡುತ್ತೆ. ಆ ಮಧ್ಯದಲ್ಲಿ ನನ್ನ ಮಗ, ಅಮ್ಮ ಈ ಪ್ಯಾಂಟ್ ನನಗೆ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಅಂತ ಹೇಳಿ ನನಗೆ ಈ ಪ್ಯಾಂಟು ಈ ಟೀ ಶರ್ಟು ಅಂತ ಅವನದೊಂದಷ್ಟು ಶಾಪಿಂಗ್ನ ಅವನು ಸೈಡಲ್ಲಿ ಮಾಡ್ಕೊತಾ ಇದ್ದ. ಬಟ್ ನಾನು ಇವನಿಗೆ ಈ ಸತಿ ಗೌರಿ ಹಬ್ಬಕ್ಕೆ ಸ್ವಲ್ಪ ಟ್ರೆಡಿಷನಲಾಗಿ ತರೋಕ್ಕೆ ಇಷ್ಟಪಡ್ತೀನಿ ಹಬ್ಬಗಳಲ್ಲಿ. ಈ ನಾರ್ಮಲ್ ಡೇಸಲ್ಲಿ ಶಾಪ್ ಮಾಡೋಕ್ಕೆ ಹೋದಾಗ ಈ ಥರ
ಶಾಪ್ ಮಾಡ್ತೀನಿ ಬರ್ಡೇಸ್ ಅಂಥದ್ರಲ್ಲಿ. ಹಬ್ಬಗಳಿಗೆ ನನಗೆ ಟ್ರೆಡಿಷ್ನಲ್ ಹಾಕೋ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ ನನಗೆ. ಇವನಿಗೆ ಪಂಚೆ, ಆಮೇಲೆ ಕಚ್ಚೆ ಈ ಥರಗಳನ್ನ ಹಾಕೋದಕ್ಕೆ ಇಷ್ಟಪಡ್ತೀನಿ. ಬಟ್ ಅವನು ಇಷ್ಟನೂ ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿ, ಸರಿ ಆಯಿತು ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಪ್ಪ ಅಂತ ಹೇಳಿ ಅವನಿಗೂ ಕೂಡ ನೋಡ್ತಾ ಇದ್ವಿ. ಹಾಗೆ ಇವನಿಗೂ ಕೂಡ ಇನ್ನೊಂದು ಕಡೆ ನೋಡ್ತಾ ಇದ್ವಿ. ಇವನು ಟ್ರೆಡಿಷನಲ್ ಅಷ್ಟೆಲ್ಲ ಇಷ್ಟಪಡೋದಿಲ್ಲ ಇವನು, ಆದ್ದರಿಂದ ಇವ್ನಿಗೆ ನಾರ್ಮಲ್ ಪ್ಯಾಂಟು ಶರ್ಟು ಎಲ್ಲ ತೊಗೊಂಡು ಹಾಗೋ ಹೀಗೋ ಶಾಪಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಕುಳ್ಳಿ, ನಿನ್ನ ಪ್ರಾಬ್ಲಮ್ಮು ಎಲ್ಲೈತೆ?
ಗೋಲ್ಗಪ್ಪ ನಂದುವೆ ಅಲ್ಲಿ.
ಹಾಂ ನಡಿ ಆಯಿತು.
ಬನ್ನಿ, ನನ್ನ ಪ್ರಾಬ್ಲಮ್ ಅದೇ. ಗೋಲ್ಗಪ್ಪ ತಿಂದು ದೀಕ್ಷಕನ್ ಜೊತೆ
ಏ ಸು ಸುಗ್ಗಿ, ನೀ ತಿಂತೀಯನಾ?
ದೀಕ್ಷಕ ಅವತ್ತು ಹೋದ ಟೈಮಲ್ಲಿ ರಾತ್ರಿ ಹೊತ್ತು.
ತಿನ್ನಲ್ವೇನಾ?
ಮಮ್ಮ, ಅದೊಂದ್ ಸ್ವಲ್ಪ ಬಿಲ್ ಓಪನ್ ಮಾಡ್ಬೇಕಿತ್ತು.
ಬಿಲ್ ಬೇಕಿತ್ತಾ?
ಮೇಕತ್ತವನೆಲ್ಲ ಲೆಕ್ಕ ಹಾಕಕ್ಕೆ ಎಷ್ಟು ಪುರಿ ಹಾಕ್ತಾರೆ.
ಸುಗ್ಗಿ ಫೀಲಿಂಗಲ್ಲಿ ನಾ ಅವ್ನಿಗೆ ಇಷ್ಟ ಆಗಿದ್ದ ಬಟ್ಟೆ ತಗೊಳ್ಲಿಲ್ಲ ಅನ್ನೋ ಫೀಲಿಂಗಲ್ಲಿ ತಿಂತವನೆ ಹಿಂಗೆ.
ಇನ್ನೊಂದು ಪ್ಲೀಸ್.
ವಿದ್ಯಕ್ಕ, ಅಂಜು ಯಾವ ಥರ ಬಾಯ್ ಬಿಡ್ತಾಳೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ ಅನ್ನಕ್ಕೆ ಯಾವ ಥರ ಬಾಯ್ ಬಿಡ್ತಾಳೆ ಮನೇಲಿ ಅನ್ನ ತಿನ್ನು ಅಂದಾಗ, ಪೂರಿಗೆ ಯಾವ ಥರ ಬಾಯ್ ಬಿಡ್ತಾಳೆ ಅಂತ.
ಫೋಟೋ ಹಿಡಿತಾ ಇದ್ದೀನಿ.
ಹಾಂ, ಇದೇ ಥರ ಅನ್ನನೂ ಹಾಕಿಸ್ಕೋಬೇಕು ಮನೇಲೀಗ.
ಹಾ, ಅನ್ನ ಚೆನ್ನಾಗಿರೋ, ಪೂರಿ ಚೆನ್ನಾಗಿರೋ.
ಅದಾದಮೇಲೆ ಆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು. ಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ದರಿಂದ ನಾವಿವತ್ತು ಮೈಸೂರಲ್ಲಿ iskcon ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ನಾನು, ನನ್ನ ಮಗ ಮತ್ತು ಚಿಕ್ಕಮ್ಮ ಮೂರು ಜನನೂ ಕೂಡ ಬಂದ್ವಿ. ಇಲ್ಲಂತೂ ಎಷ್ಟು ರಶ್ ಇತ್ತು ಅಂದರೆ ನಿಯರ್ ಆ ರೋಡೇ ಬ್ಲಾಕ್ ಮಾಡಿದರು ಪೊಲೀಸವರು, ಅಷ್ಟು ರಶ್ ಇತ್ತು. ಹತ್ತತ್ರ ಸುತ್ತ ಒಂದು ಕಿಲೋಮೀಟರ್ ಫುಲ್ಲು ಟ್ರಾಫಿಕ್ ಇತ್ತು, ಅಷ್ಟು ರಶ್ ಇತ್ತು ನಿಜವಾಗ್ಲೂ. ನಮಗೆ ಗಾಡಿ ತಂದು ಪಾರ್ಕ್ ಮಾಡಿ ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ನಾನು ಇನ್ನು ಒಳಗಡೆ ಎಷ್ಟು ರಶ್ ಇದೆಯಪ್ಪ ಅಂತ ಅನ್ಕೊತಾ ಇದ್ವಿ. ಇಲ್ಲಿ ಇನ್ನೊಂದೇನು ಅಬ್ಸರ್ವ್ ಮಾಡಬೇಕು ಅಂತಂದರೆ, ಇಲ್ಲಿ ತುಂಬ ಜನ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಹುಡುಗರಾಗಿದ್ದರೆ ಕೃಷ್ಣನ ಥರ, ರಾಧೆ ಥರ ಎಲ್ಲ ಡ್ರೆಸ್ ಮಾಡಿಸ್ಕೊಂಡು ಬಂದಿದ್ದರು. ನೋಡೋದಕ್ಕಂತೂ ತುಂಬ ಕ್ಯೂಟಾಗಿತ್ತು. ಆ ರಶಲ್ಲೂ ಪಾಪ ಮಕ್ಳುಗಳಿಗೆ ಅಷ್ಟು ಪೇಷನ್ಸ್ ಕೊಟ್ಟು ರೆಡಿ ಮಾಡಿ ಎತ್ಕೊಂಡು ಮಕ್ಳುಗಳನ್ನ ಕರ್ಕೊಂಡು ಬಂದಿದ್ದರು. ಇಲ್ಲೊಂದು ಚಿಕ್ಕ ಮಗು, ಇದು ತುಂಬ ಚಿಕ್ಕ ಮಗು, ಇದು ಒಂದು ಕಮ್ಮಿ ಅಂದರೆ ಒಂದು ಸಿಕ್ಸ್ ಸೆವೆನ್ಸ್ ಮ ಒಂದು ಸೆವೆನ್ ಮಂತ್ ಇದ್ದರೆ ಹೆಚ್ಚು ಅನಿಸುತ್ತೆ. ಇದು ತುಂಬ ಕ್ಯೂಟಾಗಿತ್ತು. ಅಲ್ಲಿಂದ ರಶಲ್ಲಿ ನಿಂತು ಕ್ಯೂನಲ್ಲಿ ದರ್ಶನ ಏನು ಅಂಥ ಲೇಟ್ ಏನಾಗಲಿಲ್ಲ, ಒಂದು ಹಾಫ್ ಆನ್ ಅವರಲ್ಲಿ ದರ್ಶನ ಆಯಿತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಫ್ರಂಟಲ್ಲಿರ್ಬೋದು ಅಥವಾ ಈ ಥರ ಬಾಳೆಗೊನೆ ಇರ್ಬೋದು, ಆ ಕಡೆ ಈ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಲಂಕಾರ ಅಂತೂ ಕೇಳಬೇಕಾ ಇಸ್ಕಾನಲ್ಲಿ, ತುಂಬ ಚೆನ್ನಾಗಿತ್ತು.
ಅಲ್ಲಿ ಒಳಗಡೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಲೋ ಇರಲಿಲ್ಲ. ಆದಷ್ಟು ನನ್ನ ಕೈಲಿ ಆದಷ್ಟು ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಸುತ್ತ ಕೃಷ್ಣನ ಅವತಾರಗಳದ್ದು ಒಂದೊಂದು ಕತೆಗಳದ್ದು ಕೂಡ ಸುತ್ತ ಫೋಟೋಗಳು ಹಾಕಿದ್ದಾರೆ. ನನ್ನ ಮಗಂಗಂತೂ ಒಂದೊಂದ್ರದ್ದು ಅದ್ರ ಬಗ್ಗೆ ಹೇಳ್ತಾ ಹೇಳ್ತಾ ಮುಂದೆ ಹೋದ್ವಿ. ಇಲ್ಲಿ ಮಕ್ಳುಗಳು ಕೃಷ್ಣಂದು ಅಷ್ಟೋತ್ತರ ಇರ್ಬೋದು, ನಾಮಾವಳಿ ಇರ್ಬೋದು, ಅಥವಾ ಅದ್ರದ್ದು ಕೃಷ್ಣಂದು ಯಾವುದಾದ್ರೂ ಒಂದು ಹಾಡಿರ್ಬೋದು, ತುಂಬ ಚೆನ್ನಾಗಿತ್ತು ಕೇಳೋದಕ್ಕೆ ಮಾತ್ರ ನಿಜವಾಗ್ಲೂ. ಅಲ್ಲಿಂದ ನೆಕ್ಸ್ಟು ಫೋನ್ ಅಲೋ ಇಲ್ಲ ಅಂತಂದರು. ಆದ್ರೂ ಕಷ್ಟಪಟ್ಟು ಲೈಟಾಗಿ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇದು ನೆಕ್ಸ್ಟು ಅಪ್ಕಮಿಂಗ್ ಕನ್ಸ್ಟ್ರಕ್ಷನ್ನು. ಮೈಸೂರಲ್ಲಿ iskcon ಈ ರೀತಿ ಕನ್ಸ್ಟ್ರಕ್ಟ್ ಆಗುತ್ತೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಪ್ರಸಾದನ ಈಸ್ಕೊಂಡು ಇಲ್ಲೆಲ್ಲ ಸ್ಟಾಲ್ಗಳು ಕೂಡ ಇತ್ತು. ಬೆಂಗಳೂರಲ್ಲಿ ಹೇಗಿರುತ್ತೋ ಅದೇ ರೀತಿ ಕೃಷ್ಣನ ಫೋಟೋಸ್ಗಳು, ಜಪಮಾಲೆ ಪ್ರತಿಯೊಂದು ಸಿಗ್ತಿತ್ತು. ನಾನು ಬೆಂಗಳೂರಿಗೆ ಹೋದಾಗ ಕೃಷ್ಣಂದು ಫೋಟೋ ತಂದಿದ್ದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ.